ಒಬ್ಬ ಮುಳುಗುಂದದ ಬಾಲಲೀಲ ಮಹಂತ ಶಿವಯೋಗಿಗಳು ಒಂದು ಚಲೋ ಮಾತನ್ನು ಹೇಳ್ತಾರೆ. ಸಂಸಾರದಿಂದ ಸದ್ಗತಿ ಉಂಟು ಕೇಳ ಮಗನೇ, ಬಸವಾದಿ ಪ್ರಮತರಿಗೆ ಇದ್ದಿಲ್ಲವೇ. ಸಂಸಾರದೊಳಗೆ ಸದ್ಗತಿ ಐತಿ ನೋಡ್ರಿ. ನಮ್ಮ ಇದ್ರೊಳಗೆ 4 ಆಶ್ರಮಗಳು ಬರ್ತಾವ. 4 ಆಶ್ರಮದೊಳಗೆ ಸನ್ಯಾಸ, ವಾನಸ್ಪರ್ಶ ಇವೆಲ್ಲ ಆಶ್ರಮಗಳು ಏನು ಬರ್ತಾವಲ್ಲ, ಇದ್ರೊಳಗೆ ಗೃಹಸ್ಥಾಶ್ರಮಕ್ಕೆ ಬಹಳಷ್ಟು ಬೆಲೆ ಕೊಟ್ಟಾರ. ಯಾಕಂತಂದ್ರೆ ಬ್ರಹ್ಮಚರ್ಯ, ವಾನಸ್ಪರ್ಶ ಮತ್ತು ಸನ್ಯಾಸ, ಆಮೇಲೆ ಬರುವಂಥದ್ದು ಗೃಹಸ್ಥ. ಈ 4 ಆಶ್ರಮಗಳಲ್ಲಿ ಬಹಳಷ್ಟು ವಿಶೇಷವಾಗಿರುವಂಥ ಆಶ್ರಮ ಅಂತಂದ್ರೆ ಅದು ಗೃಹಸ್ಥಾಶ್ರಮ. ಯಾಕೆ? ಈ 3 ಮಂದಿಯನ್ನು ತಯಾರು ಮಾಡಿದವರು ಯಾರು? ಸನ್ಯಾಸಿಗಳನ್ನು ಕೊಟ್ಟವರು ಸಂಸಾರಿಗಳೇ, ಗೃಹಸ್ಥರೇ. ದೊಡ್ಡ ದೊಡ್ಡ ತಪಸ್ವಿಗಳನ್ನ, ದೊಡ್ಡ ದೊಡ್ಡ ಯೋಗಿಗಳನ್ನ, ಅಲ್ಲಿ ಕುಳಿತಿರ್ತಕ್ಕಂಥ ಶಿವಬಸವರ ಅಜ್ಜಾರಾಗಿ, ಇಲ್ಲಿ ಕುಳಿತಿರ್ತಕ್ಕಂಥ ಅಲ್ಲಮ ಪ್ರಭುದೇವರ ಅಜ್ಜಾರಾಗಿ ಎಲ್ಲರನ್ನು ಈ ಭೂಮಿ ಕೊಟ್ಟಿರ್ತಕ್ಕಂಥವ್ರು ಗೃಹಸ್ಥರೇ ಆಗಿರುವುದರಿಂದ ಗೃಹಸ್ಥರು ಬಹಳ ದೊಡ್ಡವರು. ಅವರೆಲ್ಲದಕ್ಕೂ ಸಹಿತ ಇದನ್ನ ಮಾಡುವಂಥವ್ರು. ನಿನ್ನೆ ಅಪ್ಪ ಅವ್ರು ಹೇಳ್ತಾ ಇದ್ರು, ರಾತ್ರಿ ಪೂಜೆ ಕೂತಾಗ ಅಜ್ಜವ್ರು ಒಂದು ಮಾತು ಹೇಳಿದರು, ಎಷ್ಟು ಚಲೋ ರೀ ನಮ್ಮ ಭಕ್ತರು ಅಂತಂದ್ರೆ, ನಮ್ಮ ಪಟ್ಟಾಧಿಕಾರ ನಡೆದಂಥ ಟೈಮ್ದೊಳಗೆ ನಾವು ಪತ್ರಿಕೆ ಮಾಡಿಸ್ತೀವಿ, ಎಲ್ಲ ಓಕೆ, ನೀವು ನಿಮ್ಮ ಮನ್ಯಾಗ ಹೆಂಗೆ ಲಗ್ನ ಪತ್ರ ಮಾಡಿ ಮತ್ತೊಬ್ಬರಿಗೆ ಕೊಡಕ್ಕೆ ಹಂಚ್ತಿರಲ್ಲ, ಲಗ್ನ ಪತ್ರ ತೊಗೊಂಡು ನಮ್ಮ ಮನ್ಯಾಗ ಮಗನ ಮದುವೆ ಐತೆ ಬರ್ರಿ ಅಂತ ಹೇಳ್ತಾರಲ್ಲ, ಹಂಗೆ ನಮ್ಮ ನಾಗನೂರಿನೊಳಗೆ ಪಟ್ಟಾಧಿಕಾರ ನಡೆದಂಥ ಸಂದರ್ಭದೊಳಗೆ ನಾಗನೂರಿನ ಭಕ್ತರು ಎಷ್ಟು ದೊಡ್ಡವರು ಅಂತಂದ್ರೆ, ಮನೆ ಮನೆಗೆ ತಾವ ಪತ್ರಿಕೆ ಮಾಡಿಸ್ಕೊಂಡು, ವೈಯಕ್ತಿಕ ಪತ್ರಿಕೆ ಮಾಡಿಸ್ಕೊಂಡು ನಮ್ಮ ಅಜ್ಜರ ಪಟ್ಟಾಧಿಕಾರ ಐತೆ ಅಂತ ತಿಳ್ಕೊಂಡು ಮನೆ ವತಿಯಿಂದ ಪತ್ರಿಕೆ ಮಾಡಿ ಎಲ್ಲ ಭಕ್ತರಿಗೆ ಹಂಚ್ತಾರೆ. ಅಂದ್ರೆ ಒಂದು ಚಪ್ಪಾಳಿ ಹೊಡಿಬೇಕಲ್ಲ ಅವ್ರು ಜೋರು, ಅವ್ರಿಗಾರ ಕೇಳ್ಬೇಕದು. 8 ದಿವಸ ಆತು ಕರೆಕ್ಟ್ ಚಪ್ಪಾಳಿ ಹೊಡ್ಸೋಕ್ಕಾಗೋಲ್ಲ ನಮಗೆ ನಿಮ್ಮ ಕೈಲಿಂದ. ನಾನು ಪೇಚಾಡಕತ್ತೀನಿ, ಹಂಗೆ ಚಪ್ಪಾಳಿ ಹೊಡೆದ ಹೊಡಿತಾರಂತ 4 ಮಂದಿ ಆ ಕಡೆ ಹೊಡೆದಂಗೆ ಮಾಡೆಲ್ಲ ಕೆಲಸ ಆಗ್ತದ. ಪ್ರೀತಿ ಇಲ್ಲ ಅಂತಂದ್ರೆ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ ಇದು. ಅವ್ರು ಹೇಳ್ತಾರೆ ದಾಸೋಹ ಮಾಡ್ತಕ್ಕಂಥ ವ್ಯಕ್ತಿಗಳು ಹಂಗ ದಾಸೋಹ ಮಾಡೋದಲ್ಲ, ಅಜ್ಜಾರ್ ಹೇಳಿರುವಂಥ ಒಂದು ಮಾತಿಗೆ ಎಷ್ಟು ಚಲೋ ಸೇವೆ ಮಾಡೋರು, ಎಷ್ಟು ಚಲೋ ಸೇವೆ ಮಾಡೋರು. ಸೇವೆ ಅಂದ್ರೆ ಭಾಳಷ್ಟು ಮಂದಿ ರೊಕ್ಕ ಕೊಟ್ಟು ಮಾಡೋದಕ್ಕೆ ಸೇವೆ ಅನ್ನಂಗಿಲ್ಲ. ಯಾರಾದ್ರೂ ರೊಕ್ಕ ಕೊಟ್ಟು ನಾವು ಮಾಡಿ ಬಂದೀನ್ರಿ ಸೇವೆ ಅಂದ್ರೆ ಅದಕ್ಕೆ ಸೇವೆ ಅಂತಾರೇನು? ಅದಕ್ಕೆ ಸೇವೆ ಅನ್ನಕ್ಕೆ ಸಾಧ್ಯ ಇಲ್ಲ. ಸೇವೆಗೊಂದು ಅವಕಾಶ ದೊರಕುವುದು ಪುಣ್ಯ, ಸೇವೆಗೊಂದು ಅವಕಾಶ ದೊರಕುವುದೇ ಪುಣ್ಯ, ದೊರೆತರೆ ಆಗುವುದು ಆತನ ಜೀವನ ಧನ್ಯ ಅನ್ನುವಂಥ ಮಾತನ್ನ ಬಹಳಷ್ಟು ಮಂದಿ ಹೇಳ್ತಾರೆ. ಅಂಥ ಸೇವೆ ಒಳಗೆ ನಾವು ತೊಡ್ಕೋಬೇಕಾದ್ರೆ ಭಾಳ ಮಂದಿ ಸೇವೆ ಮಾಡೋರು ಅದಾರ. ಎಷ್ಟೆಷ್ಟು ಮಂದಿ ನೋಡ್ತೀರಿ ನೀವು, ಭಾಳ ಮಂದಿ ಭಾಳ ಕಡೆ ಹೋಗ್ತಾರೆ, ಹೋಗಿ ತಮಗಾಗಿದ್ದನ್ನು ಸೇವೆ ಮಾಡಿ ಬರ್ತಾರೆ. ಸೇವೆ ಅನ್ನುವಂಥದ್ದು ಅದು ಅಂತರಂಗದ ಶುದ್ಧತೆಗಾಗಿ, ಪ್ರಚಾರಕ್ಕೆ ಮಾಡುವಂಥದ್ದು ಸೇವೆ ಆಗೋದಿಲ್ಲ. ಭಾಳಷ್ಟು ಮಂದಿ ಓಣಿಗೊಂದೊಂದು ವಾಗ್ದಾನ ಮಾಡಿಕೊಂಡು, ಆ ಮಾಡಿರತಕ್ಕಂಥ ವಾಗ್ದಾನದೊಳಗೆ ಒಂದನ್ನು ಸಹಿತ ನಿಭಾಯಿಸ್ತಿಲ್ಲ ಅಂತಂದ್ರೆ ಅಂಥವ್ರಿಗೆ ದಾನಿಗಳನ್ನಕ್ಕಾಗೋದಿಲ್ಲ, ಡಂಗ್ರ ಹೊಡ್ಯಾರ ಅನ್ಬೇಕಾಕೈತೆ ಅಷ್ಟೇ. ಡಂಗ್ರ ಹೊಡಿತಿರ್ತಾರೆ ನೋಡ್ರಿ, ಊರಾಗ ಹೋಗಿ ಡಂಗ್ರ ಹೊಡಿತಿರ್ತಾರೆ, ಡಂಗ್ರ ಹೊಡ್ಕೊಂತ ಬರ್ತಿರ್ತಾರೆ, ಅಂಥವ್ರು ಡಂಗ್ರ ಹೊಡ್ಯಾರ ಅನ್ಬೇಕಾಕೈತೆ. ಬೈದಿ ತುಂಬ ಪುಸ್ತಕದೊಳಗೆ ಸಿಕ್ಕಾಪಟ್ಟಿ ಹೋದಲ್ಲೆಲ್ಲ ಜ್ಞಾನದ ವಿಚಾರಗಳನ್ನು ಹಂಚ್ಕೊಂತಾರು. ಹೇಳಿದ್ದನ್ನ ಬೆಟ್ಟದಷ್ಟು ಪುಸ್ತಕಗಳನ್ನು ಓದಿ ಕಡ್ಡಿಯಷ್ಟು ಕೆಲಸ ಮಾಡಲಿಲ್ಲ ಅಂತಂದ್ರೆ ಪುಸ್ತಕದ ಕಪಾಟ ಅನ್ಬೇಕೇ ಹೊರತಾಗಿ ಆತನ ಜ್ಞಾನಿ ಅನ್ನಕ್ಕಾಗೋದಿಲ್ಲ.
ಬೆಟ್ಟದಷ್ಟು ಪುಸ್ತಕ ಓದೋದು, ಓದಿರುವಂಥ ಪುಸ್ತಕವನ್ನು ಹೇಳೋದು, ಅದರೊಳಗೆ ಒಂದಿಷ್ಟು ಕಡ್ಡಿಯಷ್ಟು ಕೆಲಸ ಮಾಡಲಿಲ್ಲ ಅಂತಂದ್ರೆ ಆತಗೆ ಜ್ಞಾನಿ ಅಂತ ಹೆಂಗಂತಾರೆ? ಅವ್ನ ಪುಸ್ತಕದ ಕಪಾಟ್ ಅಂತಾರೆ ಅಷ್ಟೇ. ಕಪಾಟ್ನಾಗ ಇರುವಂಥ ಪುಸ್ತಕನೂ ತುಂಬ್ಕೊಂಡು ಕುಂತಾವ, ಹಂಗೆ ನಾವು ತುಂಬ್ಕೊಂಡು ಕುಂತೀವಿ ಅಂದ್ರೆ ಓದಿರುವಂಥ ಜ್ಞಾನಕ್ಕೆ ಬೆಲೆ ಬರ್ಬೇಕಾಗಿತ್ತಂದ್ರೆ ಅದ್ರ ಒಂದಿಷ್ಟು ಏನಾದರೂ ಕೆಲಸ ಮಾಡಿ ತೋರಿಸ್ಬೇಕಲ್ಲಿ ನಾಡಿನೊಳಗೆ. ಕೆಲಸ ಮಾಡಿದಾಗಟ್ಟ ಅದಕ್ಕೆ ಬೆಲೆ ಬರ್ತದೆ, ಇಲ್ಲ ಅಂತಂದ್ರೆ ಬೆಲೆ ಬರಂಗಿಲ್ಲ. ನನ್ನ ಜ್ಞಾನದಿಂದ 4 ಮಂದಿಗೆ ಅನುಕೂಲ ಆಗ್ಬೇಕು, ನಾನು ಪಡೆದಿರುವಂಥ ಜ್ಞಾನದಿಂದ 4 ಮಂದಿಗೆ ಏನಾದರೂ ಒಳ್ಳೇದಾಗಬೇಕಲ್ಲ, ಅಂಥ ಜ್ಞಾನಕ್ಕೆ ಭಾಳಷ್ಟು ಬೆಲೆ ಐತಿ. ಹಾಗಾಗಿ ಅನೇಕ ರೀತಿ ಒಳಗೆ ಅಜ್ಜವ್ರು ನೀನು ಹೇಳಬೇಕಾದ್ರೆ ಸೇವೆ ಅನ್ನುವಂಥದ್ದು ಬಹಳಷ್ಟು ಮುಖ್ಯ. ಅವಾಗ 12ನೇ ಶತಮಾನದೊಳಗೆ ಒಬ್ಬ ಶರಣರಿದ್ರು. ಯಾರು? ಅಫ್ಘಾನಿಸ್ತಾನದಿಂದ ಬಂದಿರತಕ್ಕಂಥ ಮರಳು ಶಂಕರ ದೇವರು. ಅಪ್ಪ ಬಸವಣ್ಣನವರು ಮಹಾಮನೆಯೊಳಗೆ ಎಲ್ಲ ಜಂಗಮರು ಉಂಡು ಬಿಟ್ಟಿರ್ತಕ್ಕಂಥ ಎಲೆಗಳನ್ನ ಒಯ್ತಿರ್ತಾರಲ್ಲ, ಆ ತೊಟ್ಟಿ ಒಳಗೆ ಗುಪ್ತ ಭಕ್ತಿಯನ್ನು ಮಾಡುವಂಥವ್ರು. ನೋಡ್ರಿ, ನಾ ಮಾಡುವಂಥ ಸೇವೆ ಅವ್ರಿಗೆ ಗೊತ್ತಾದ್ರೆ ಅವತ್ತ ನನ್ನ ಪ್ರಾಣ ಹೊಕ್ಕೈತೆ ಅಂತ ತಿಳ್ಕೊಂಡು ಗುಪ್ತ ಸೇವೆಯನ್ನು ಮಾಡಿರ್ತಕ್ಕಂಥವ್ರು ಮರಳು ಶಂಕರ ದೇವರು ಅಫ್ಘಾನಿಸ್ತಾನದಿಂದ ಬಂದಿದ್ರು. 12 ವರ್ಷ ಅಲ್ಲೇ ಸೇವಾ ಮಾಡ್ಯಾರ, ಯಾರಿಗೂ ಗೊತ್ತಾಗಿರ್ಲಿಲ್ಲ. ಅದು ಯಾರಿಗೆ ಗೊತ್ತಾತಂದ್ರೆ ಅಲ್ಲಮ ಪ್ರಭುದೇವರು ಅಲ್ಲಿ ಆಸ್ಥಾನಕ್ಕೆ ಬಂದಾಗ, ಮಹಾಮನಿಗೆ ಬಂದಾಗ ಅದನ್ನು ಕಂಡು ಹಿಡಿದು ಆ ವ್ಯಕ್ತಿಯನ್ನು ಹೊರಗೆ ತಂದವ್ರು ಯಾರಂದ್ರೆ ಆ ಅಲ್ಲಮ ಪ್ರಭುದೇವರು ಅನ್ನುವಂಥದ್ದನ್ನು ನಾವೆಲ್ಲರೂ ಪ್ರವಚನದೊಳಗೆ ಕೇಳ್ತೀವಿ. ಬೀದಿಯೊಳಗೆ ಬಿದ್ದ ಮಾಣಿಕ್ಯವ ನಾರಿಗೂ ಕಾಣಬಾರದು. ಬೀದಿಯೊಳಗೆ ಒಂದು ಮಾಣಿಕ್ಯ ಬಿದ್ದದು ಎಲ್ಲರ ಕಣ್ಣಿಗೆ ಕಾಣ್ತದೆ. ಏನದು? ಎಲ್ಲರಿಗೂ ಕಣ್ಣಿಗೆ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಅದನ್ನು ಕಂಡು ಬಹಳಷ್ಟು ಮಂದಿ ಅದೊಂದು ಶೂನ್ಯ ಸಂಪಾದನೆ ಒಳಗೆ ಅದೊಂದು ದೊಡ್ಡ ಸಾಹಿತ್ಯನೇ ಐತೆ, ಅದಕ್ಕೆ ಅದ್ರ ಬಗ್ಗೆ ನಾ ಹೇಳ್ತಾ ಇಲ್ಲ. ನಾನು ಹೇಳಬೇಕಾಗಿರುವಂತಹದ್ದು 12 ವರ್ಷಗಳ ಕಾಲ, 12 ವರ್ಷಗಳ ಕಾಲ ತೊಟ್ಟಿ ಒಳಗಿದ್ದುಕೊಂಡು ಎಲೆಗಳನ್ನು ತೆಗೆಯುವಂಥ ಸೇವೆಯನ್ನು ಮಾಡಬೇಕಾದ್ರೆ ಆ ಸೇವಾ ಭಕ್ತಿ ಅನ್ನುವಂಥದ್ದು ಎಷ್ಟಿತ್ತು ಅನ್ನುವಂಥದ್ದನ್ನು ವಿಚಾರ ಮಾಡ್ಕೊಳ್ಬೇಕು. ನಾವು ವಿಚಾರ ಮಾಡಬೇಕು. ಇವತ್ತು ಸೇವಾ ಮಾಡೋರು ಭಾಳ ಮಂದಿ, ಕ್ಯಾಮ್ರಾ ಇದ್ರೆ ಓಡಾಡಿ ಸೇವಾ ಮಾಡೋರು ಭಾಳ ಮಂದಿ ಹುಟ್ಟ್ಯಾರ. ಈಗ ಕ್ಯಾಮ್ರಾ ಕಂಡಲ್ಲಿ ಸೇವಾ ಮಾಡೋರು, ಫೋಟೋ ಹೊಡಿತಾರಂದ್ರೆ ಸೇವಾ ಮಾಡೋರು, ಪತ್ರಿಕೆ ಒಳಗೆ ಬರ್ತೈತಂದ್ರೆ ಸೇವಾ ಮಾಡೋರು, ಮತ್ತೊಂದು ಯಾರಾದ್ರೂ 4 ಮಂದಿ ಅದನ್ನ ಬಾಯಾಗಿ ಹೇಳ್ತಾರಂದ್ರೆ ಸೇವಾ ಮಾಡೋರು. ಇವೆಲ್ಲ ಹೆಸರಿಗಾಗಿ ಮಾಡುವಂಥ ಸೇವೆಗಳು ಸೇವೆಗಳಲ್ಲ. ಯಾರು ಯಾರು ಹೆಸರಿಗಾಗಿ ಸೇವಾ ಮಾಡ್ತಾರ, ಯಾರು ಹೆಸರಿಗಾಗಿ ಸೇವಾ ಮಾಡ್ತಾರ ಅವರು ಬಿಳಿ ಹಾಳ್ಯಾಗಿರ್ತಾರ. ಯಾರು ಹೆಸರನ್ನ ಬಿಟ್ಟು ಅಜ್ಜನ ಒಲಿಸೋದಕ್ಕಾಗಿ ಸೇವೆ ಮಾಡ್ತಾರ ಅವರೆಲ್ಲ ಶಿವಬಸ ಅಜ್ಜನ ಮನದಾಗಿರ್ತಾರ ಅನ್ನುವಂಥದ್ದನ್ನ ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ನಿನ್ನೆ ಅಜ್ಜರ ಒಂದು ಕಾನ್ಸೆಪ್ಟ್ ಹೇಳ್ತಾ ಇದ್ರು ನಂಗೆ ಸೇವೆ ಬಗ್ಗೆ. ಇಲ್ರಿ, ಇಂಥದ್ದೊಂದು ಪ್ರಯತ್ನ ನಾವು ಮಾಡಕತ್ತೀವಿ. ಬಹುತೇಕ ಕರ್ನಾಟಕದೊಳಗಿರ್ತಕ್ಕಂಥ ಯಾವ ಮಠಾಧಿಪತಿಗಳು ಇಂಥದ್ದೊಂದು ಕೆಲಸವನ್ನು ಇನ್ನೂವರೆಗೂ ಮಾಡಿಲ್ಲ ಅಂತ ನಾ ಅನ್ಕೋತೀನಿ. ಏನಂದ್ರೆ ಅವರೊಂದು ಆ್ಯಪ್ ತಯಾರು ಮಾಡ್ಯಾರ. ಏನು ಆ್ಯಪು? ಯಾರಿಗಾದರೂ ಒಂದಿಷ್ಟು ಸೇವೆ ಮಾಡ್ಬೇಕಂತ ವಿಚಾರ ಬಂದೈತಂದ್ರೆ ಈಗ ಅಲ್ಲಿ ಒಂದು 200 ಮಂದಿ ಅದ್ರೊಳಗೆ ಇದನ್ನ ಮಾಡ್ಯಾರ, ಇಂಪ್ಲಿಮೆಂಟ್ ಮಾಡಿಲ್ಲ ಅದನ್ನ. ಇನ್ನು ಮುಂದೆ ಅವ್ರು ಒಂದು ಶಿಬಿರ ಮಾಡೋರು ಅದಾರ. ಯಾರ್ಯಾರ ಹೆಸರು ಬರ್ಸ್ಯಾರ ಅದ್ರೊಳಗೆ ಅಪ್ಲಿಕೇಶನ್ ಹಾಕಿ ಫಾರ್ಮ್ ತುಂಬ್ಯಾರ, ಅವ್ರು ಒಂದು ಶಿಬಿರ ಮಾಡೋರು ಅದ. ಇಲ್ರಿ ಅಜ್ಜರ, ನನಗೆ ಸೇವೆ ಅಂದ್ರೆ ಬೇರೆ ಬರೇ ಒಂದ ಅಂತಲ್ಲ, ಬೇಕಾದ್ ಮಾಡ್ಬೋದು ನೀವು. ಇಲ್ರಿ ನಾವು ಡಾಕ್ಟರ್ ಅದೀವಿ, ನಾನೊಂದು 4 ಮಂದಿ ಹುಡುಗರು ಮಠದಾಗ ಅದಾವ, ಅವ್ರು ಬಂದು ನಾನೇನಾದ್ರೂ ಒಂದಿಷ್ಟು ಉಚಿತವಾಗಿ ನೋಡಿ ಹೊಕ್ಕಿನಿ ಅಂದ್ರೆ ಅದು ಒಂದು ಸೇವೆನ.
ಇಲ್ರಿ ಅಜ್ಜವ್ರು, ನನಗೆ ಅದನ್ನ ಮಾಡೋಕ್ಕಾಗಂಗಿಲ್ಲ, ನನಗೆ ಏನು ಕೈಯಾಗ ಶಕ್ತಿ ಇಲ್ಲ, ಭಾಳ ಅಂದ್ರೆ ಒಂದಿಷ್ಟು ನಾ ಕಸ ಹೊಡೆದು ಸ್ವಚ್ಛ ಮಾಡಿ ಹೋಗ್ಬೋದು ಅಂದ್ರೆ ಅದು ಒಂದು ಸೇವೆನ. ಇಲ್ರಿ ನಾ ದಾಸೋಹದಾಗ ಊಟ ಮಾಡಿಸ್ತೀನಿ, 4 ಮಂದಿ ಊಟಕ್ಕೆ ನೀಡಿ ಹೊಕ್ಕಿನಿ ಅಂದ್ರೆ ಅದು ಒಂದು ಸೇವೆನ. ಇಲ್ರಿ ಅಜ್ಜರು ಇಷ್ಟಕೊಂಡ ಕಾಲೇಜ್ ಅದಾವ, ನನಗೆ ಅದನ್ನ ಇದನ್ನ ಮಾಡೋಕ್ಕಾಗೋದಿಲ್ಲ, ನಾನು ಚಲೋ ಓದಿನಿ, ಲೆಕ್ಚರ್ ಇದೀನಿ, ಬರೋಕ್ಕಾಗೋದಿಲ್ಲ, ನಾ ಬಂದು ಯಾವಾಗಾರ ಪಾಠ ಮಾಡ್ತೀನಿ 10 ದಿವಸ ಅಂದ್ರೆ ಅದು ಒಂದು ಸೇವೆನ. ಇಂಥವೆಲ್ಲವನ್ನು ಒಳಗೊಂಡಿರ್ತಕ್ಕಂಥದ್ದು ಯಾರ್ಯಾರು ಯಾವ್ಯಾವ ಸೇವೆ ಮಾಡ್ತೀರ ಅನ್ನುವಂಥದ್ದು ಅದ್ರಾಗ ಬರೋದು ಕಾಲಮ್ ಅದ್ರೊಳಗೆ ಫಾರ್ಮ್ ತುಂಬಿ ನೀವು ಅವ್ರಿಗೆ ಕೊಟ್ರಿ ಅಂತಂದ್ರೆ ಅವರಿಗೆ 10-10 ದಿವಸ, ಒಂದು ವರ್ಷದೊಳಗೆ 10-10 ದಿವಸ ಅವಕಾಶವನ್ನು ಅಪೌರ ಮಠದೊಳಗೆ ಮಾಡಿಕೊಡ್ತಾರೆ. ನಿಮಗೆ ಇರಾಕ ಜಾಗ ಕೊಟ್ಟು ಊಟ ಕೊಟ್ಟು ನೀವು ಯಾವ ಸೇವೆಯನ್ನು ಮಾಡ್ಬೇಕಂತ ಮಾಡಿರಿ, ಆ ಸೇವೆಗೆ ಅವಕಾಶ ಕೊಡುವಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ದೂರದೃಷ್ಟಿಯ ಪ್ರಯತ್ನವನ್ನು ಅಲ್ಲಮ ಪ್ರಭು ಅಜ್ಜರ ತಲೆಯಾಗ ಬಂದೈತೆ ಅಂದ್ರೆ ಅದಕ್ಕರ ಒಮ್ಮೆ ಜೋರಾಗಿ ಚಪ್ಪಾಳೆಯನ್ನು ತಟ್ಟುವಂಥ ಪ್ರಯತ್ನವನ್ನು ನಾವು ಮಾಡ್ಬೇಕಾಗ್ತದೆ. ಚಪ್ಪಾಳೆ ಹೊಡೆದವರೆಲ್ಲ ಫಾರ್ಮ್ ತುಂಬೇ ಹೋಗ್ಬೇಕು ಇವತ್ತ. ನೀವು ತುಂಬ್ತೀರಿ, ಸೇವೆ ಮಾಡ್ತೀರಂತ ಇಷ್ಟಕೊಂಡ ನಡ್ದೈತಲ್ರಿ ಅವರು. ಕೆಲವು ಮಂದಿ ತುಂಬೇ ಬಿಟ್ರಿ, ಈಗ ಭಾರಿ ಸ್ಪೀಡ್ ಅದಿರಿ ನೀವು. ನೀವೆಲ್ಲ ಈ 5G ಒಳಗಿಲ್ಲ, ನೀವು ಬರ್ತಕ್ಕೆ 10G ಒಳಗಿದ್ದೀರಿ ನೀವು. ಹೌದ್ರಿ, ಎಲ್ಲರೂ 5G ಒಳಗಿದ್ರಿ, ನೀವೆಲ್ಲರೂ 10G ಒಳಗಿದ್ದೀರಿ ನೋಡ್ರಿ. ಇನ್ನು ಹೇಳೋದ್ರಾಗ ನಾ ಅಲ್ಲೆಲ್ಲ ಬರೆದ ಬಿಟ್ಟಿವಿ, ನಾವು ಕೊಟ್ಟ ಬಿಟ್ಟಿವಿ ಅಂತಂದ್ರೆ ಅಂಥದ್ದೊಂದು ಆಲೋಚನೆ ಐತಲ್ಲ. ಹಾಗಾಗಿ ಸೇವೆ ಮಾಡ್ಬೇಕು. ಯಾರಾದರೂ ಒಂದು ಸ್ವಲ್ಪ ಊಟಕ್ಕೆ ನೀಡುವಂಥ ಟೈಮ್ದೊಳಗೆ ಹೋಗಿ ನೀಡುವಂಥದ್ದು ಸೇವೆನ, ಅಲ್ಲಿ ಬಿದ್ದಿರುವಂಥ ಅನ್ನ ತೆಗೆದು ಸೇವೆನ. ಈ ಸೇವೆ ಬಹುತೇಕ ಇಲ್ಲಿ ಕುತ್ಕೊಂಡು ನಾನು ಭಾಳಷ್ಟು ಮಂದಿಗೆ ನಿಮ್ಗೆ ಗೊತ್ತಿರಲಮ್ಮ, ಅಜ್ಜವ್ರಿಗೆ ಗೊತ್ತೈತಿ, ನಾನೇನು ಭಾಳ ಸಾಲಿ ಕಲಿತು ದೊಡ್ಡವ ಆದವಲ್ಲ, 10th 6ಕ್ಕಾರು ಫೇಲ್ ಆಗ್ಯಾವ. ಶಿರಹಟ್ಟಿ ಈ ಸದ್ಯ ದೊಡ್ಡ ಗುರುಗಳು ಅದಾರ ನಮ್ಮ ಗುರುಗಳು. ಅವ್ರ ಸೇವೆ ಪರಿಪೂರ್ಣ ಮಾಡಿ ದೊಡ್ಡ ವ್ಯವಸ್ಥೆದೊಳಗೆ ಅವ್ರ ಕುಟ ಸೇವಾ ಮಾಡಿ 10 ವರ್ಷ ಸೇವಾ ಮಾಡಿ ನಂದಿದ್ದಕ್ಕೆ ಈ ವೇದಿಕೆ ಮೇಲೆ ಕುತ್ಕೊಂಡು ಎರಡು ಮಾತುಗಳನ್ನು ಹೇಳಾಕತ್ತೀನಿ ಅನ್ನುವಂಥದ್ದನ್ನು ನಾವು ಈ ಸಂದರ್ಭದೊಳಗೆ ಹೇಳೋದಕ್ಕೆ. ಬಹುತೇಕ ನಮ್ಮ ಅಲ್ಲಮ ಪ್ರಭು ಅಜ್ಜಾರನ್ನ ಎಲ್ಲ ಸ್ವಾಮೀಜಿಯವರು ಪ್ರೀತಿ ಮಾಡೋದು ಎದಕ್ಕೆ ಅಂತಂದ್ರೆ ಪ್ರತಿಯೊಬ್ಬ ಸ್ವಾಮೀಜಿಯವರಿಗೆ ಅತ್ಯಂತ ಫಲಪೂರ್ವಕವಾಗಿರ್ತಕ್ಕಂಥ ಸೇವೆಯನ್ನು ಅವರು ತಮ್ಮ ಜೀವಮಾನದ ಉದ್ದಕ್ಕೂ ಸಹಿತ, ಬರೀ ಇವಾಗಂತಲ್ಲ, ದೊಡ್ಡ ಮಟ್ಟಕ್ಕಾಗಿಂದ ಅಂತಲ್ಲ, ಅವರು ಮರದೇವರು ಇದ್ದಾಗಿಂದನೂ ಸಹಿತ ದೊಡ್ಡ ದೊಡ್ಡ ಸ್ವಾಮಿಗಳು ಯಾರಾದರೂ ಬರ್ತಾರಂತಂದ್ರೆ ಅವರು ಎಲ್ಲ ವ್ಯವಸ್ಥೆ ಕರೆಕ್ಟ್ ಆಗ್ಬೇಕಂದ್ರೆ ಯಾರು ಇರ್ಬೇಕಲ್ಲ ಅಂತಂದ್ರೆ ಸಾವಳಗೇಶ್ವರ ದೇವರೇ ಇರ್ಬೇಕನ್ನುವಷ್ಟರ ಮಟ್ಟಿಗೆ ಎಲ್ಲರಿಗೂ ಹೇಳಿ ನಿಂದಿರ್ತಿದ್ರು. ಅವರು ತಗೊಂಡ ಜವಾಬ್ದಾರಿಯನ್ನು ಯಾವ ಕಾಲಕ್ಕೂ ಸಹಿತ ಅವರು ಹಿಂದೆ ಬಿದ್ದವರಲ್ಲ. ಅವ್ರಿಗೆ ಏನು ಬೇಕು, ಹೇಗಿರಬೇಕು, ಹೇಗೆ ಬರಬೇಕು. ಬಹುತೇಕ ಅಜ್ಜವರು ಯಾವುದಾದ್ರೂ ಒಂದು ದೊಡ್ಡ ಕಾರ್ಯಕ್ರಮದಾಗ ಅದಾರಂದ್ರೆ ಅದು 80% ಅವ್ರಿದ್ದ ಮಾತ್ರಕ್ಕೆ ಅದು ಸಕ್ಸಸ್ ಆಕಿತ್ತು ಅನ್ನುವಷ್ಟರ ಮಟ್ಟಿಗೆ ತಮ್ಮ ಸೇವೆಯಿಂದನೂ ಅವರು ಗುರುತಿಸ್ಕೊಂಡವರು. ಹಾಗಾಗಿ ನಮಗೆ ಅವಕಾಶ ಸಿಕ್ಕಾಗ್ರಿ, ಎಲ್ಲರಿಗೆ ಎಲ್ಲ ಕಡೆಯಲ್ಲಿ ಸಿಗ್ತದೆ ಅವಕಾಶ. ಸಿಕ್ಕಾಗ ಸಿಗುದ ದೊಡ್ಡ ವರ, ಸಿಕ್ಕಾಗ ನಾವೆಲ್ಲ ಮಾಡ್ಬೇಕು. ಮತ್ತು ನಾವೇನು ಮರಳು ಶಂಕರ ದೇವ್ರ ಆದಂಗೆ ಆಗಾಕತ್ತೇನ್ರಿ ಅವರು? ಆಕತ್ತೇನ್ರಿ? 12 ವರ್ಷಗಟ್ಟಲೆ ಆದಾಕತ್ತೇನ್ರಿ? ನಿಮಗೆ 12 ವರ್ಷ ಅಲ್ಲ, ವರ್ಷದಾಗ 10 ದಿವಸ ಬಂದು ಸೇವೆ ಮಾಡುವ ಇಂಥದ್ದೊಂದು ಪರಂಪರೆ ಮಾಡ್ಬೇಕಲ್ಲ. ಈ ಜೀವನ ಸಾರ್ಥಕ ಆಗೋದ ಯಾವಾಗ ಅಂತಂದ್ರೆ, ಒಬ್ಬ ಯಾವನೋ ಮಗ ಭಾಳ ವಿಚಾರ ಮಾಡಕತ್ತಿದ್ದ.
ಏನು ವಿಚಾರ ಮಾಡಾಕತ್ತಿದ್ದ? ಅವಾಗ ಅವ್ರ ತಂದೆ ಅಂತಾನೆ, ಯಾಕಪ್ಪ ಯಾಕೆ ಮುಂಜಾನಿಂದ ಭಾಳ ಟೆನ್ಷನ್ ಆಗಿದ್ದಂಗೆ ಕಾಣ್ತಿಲ್ಲ? ಅವಾಗ ಅವ ಅಂದ, ಅಪ್ಪಾಜಿ ಈ ಬದುಕು ಯಾವಾಗ ಸಾರ್ಥಕತೆ ಆಕತಿ ಅಂತ ಭಾಳ ವಿಚಾರ ಮಾಡಾಕತ್ತೀನಿ ಅಂದ. ಬದುಕು ಯಾವಾಗ ಸಾರ್ಥಕತೆ ಆಕತಿ ಅಂತ ವಿಚಾರ ಮಾಡೋದಕ್ಕೆ ಇಟ್ಟಾಕೊಂಡ ಟೈಮ್ ಯಾಕೆ ತಗೋಬೇಕು ಅಂದವ. ಮತ್ತೇನ್ ಮಾಡ್ಬೇಕು? ಅವಾಗ ಅಂದವ, ಒಂದು ಚಲೋ ಪೇಪರ್ ತಗೋ, ಒಂದು ಪೆನ್ ತಗೋ, ಹೇಳ್ತೀನಿ ನಾನು ಯಾವ ಪೇಪರ್ ಯಾವ ಪೆನ್, ಒಂದು ಬಿಳಿ ಹಾಳಿ ತಗೋ, ಒಂದು ಪೆನ್ ತಗೋ. ಅವಾಗ ಅವ್ರು ಅಂದ್ರಂತ, ನೋಡು ಬದುಕು ಯಾವಾಗ ಸಾರ್ಥಕತೆ ಆಕೈತೆ ಅಂದ್ರೆ ಒಂದು ಪೇಪರ್ನ್ಯಾಗ ಇಲ್ಲಿ ಮಟ್ಟ ನೀ ಯಾರ್ಯಾರಿಂದ ಏನೇನು ತಗೊಂಡಿಯಲ್ಲ ಅದನ್ನ ಒಂದು ಲಿಸ್ಟ್ ಮಾಡು. ಬೇರೆ ಯಾರಾದ್ರೂ ಕೊಟ್ಟಿರ್ಬೋದು ನಿನಗೆ. ಸಣ್ಣ ವಯಸ್ಸಿನಾಗಿದ್ದಾಗ ನಿನಗೆ ಯಾರೋ ಸೈಕಲ್ ಮೇಲೆ ಹತ್ತಿಸ್ಕೊಂಡು ಹೋಗಿರ್ಬೋದು. ಸಣ್ಣ ವಯಸ್ಸಿನಾಗಿದ್ದಾಗ ನೀ ಡಬ್ಬಿ ಓದಿರ್ಲಿಕ್ಕಿಲ್ಲ, ಯಾರೋ ತೊಂಬಂದು ಡಬ್ಬ್ಯಾಗ ನಿನಗೊಂದು ತನ್ನ ಕೊಟ್ಟಿರ್ಬೋದು. ನಿನಗೆ ಎರಿಯೋದಕ್ಕೆ ಮನೆಯೊಳಗೆ ಎಣ್ಣೆ ಇರಲಿಲ್ಲ, ಯಾರೋ ಎಣ್ಣೆ ತಂದು ಕೊಟ್ಟಿರ್ಬೋದು. ಇಂಥ ಅನೇಕ ಸಣ್ಣ ಸಣ್ಣ ವಿಷಯಗಳೇನು ಯಾರು ಏನು ಕೊಟ್ಟಾರಲ್ಲ, ಕೊಟ್ಟಿದ್ದನ್ನು ಒಂದು ಕಡೆ ಲಿಸ್ಟ್ ಮಾಡು. ಇನ್ನೊಂದು ಕಡೆ ಅವ್ರ ಕಡೆ ಅಷ್ಟಕೊಂಡ ಇಸ್ಕೊಂಡ ಮೇಲೆ ನೀನು ಎಷ್ಟು ಹೊಳೆ ಕೊಟ್ಟಿ ಅನ್ನುವಂಥದ್ದು ಒಂದು ಕಡೆ ಲಿಸ್ಟ್ ಮಾಡು. ಯಾವಾಗ ಬದುಕು ಸಾರ್ಥಕತೆ ಆಕೈತೆ ಅಂದ್ರೆ ಇಸ್ಕೊಂಡಿದ್ದಕ್ಕಿಂತ ಕೊಟ್ಟಿದ್ದ ಲಿಸ್ಟ್ ದೊಡ್ಡದಿತ್ತು ಅಂದ್ರೆ ಅವಾಗ ಜೀವನ ಬಹಳ ಸಾರ್ಥಕತೆ ಆಕೈತೆ ಅನ್ನುವಂಥದ್ದನ್ನ ಅವ್ರು ಹೇಳ್ತಾರೆ. ಹಾಗಾದ್ರೆ ನಾವು ಮಾಡ್ಬೇಕಲ್ಲ. ಕೆಡುವ ಶರೀರದ ಸಫಲತೆ ಯಾವುದೆಂದರೆ, ಕೆಡುವ ಶರೀರ ಇದು ಕೆಟ್ಟ ಹೋಗುವಂಥ ಶರೀರ. ಯಾರು ನೆನೆಸ್ಕೊಳ್ಳಿಲ್ಲ ಅಂದ್ರೆ ಏನು ಮಾಡೋದು? ಯಾರು ನೆನೆಸ್ಕೊಳ್ಳಿಲ್ಲ ಅಂತಂದ್ರೆ ಖ್ಯಾತ ಕವಿ ಕಾಳಿದಾಸ ಆಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ ರೀ, ರಾಷ್ಟ್ರವನ್ನ ಕಾಳಜಿ ಮಾಡುವಂಥ ಕಾಳಜಿದಾಸರಾದ್ರೆ ಆಗ್ಬೇಕಲ್ಲ ನಾವು. ಖ್ಯಾತ ಕವಿ ಕಾಳಿದಾಸ ಅಂತೂ ಎಲ್ಲರಿಗೂ ಆಗಕ್ಕಾಗಂಗಿಲ್ಲ. ಅದಕ್ಕೆ ದೇಶವನ್ನು ರಕ್ಷಣೆ ಮಾಡುವಂತ, ನಮ್ಮ ಧರ್ಮವನ್ನು ರಕ್ಷಣೆ ಮಾಡುವಂತ ಕಾಳಜಿದಾಸರಾದ್ರೆ ಆಗಬೇಕಾಗ್ತದೆ. ನಾವು ಬೀದಿ ಒಳಗಿರ್ತಕ್ಕಂಥ ದೊಡ್ಡ ಬೀದಿ ಲೈಟ್ ಆಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ನಮ್ಮ ಮನೆಯನ್ನ ಬೆಳಗುವಂತ ಒಂದು ಪುಟ್ಟ ಹಣತೆ ಆದ್ರೆ ಆಗಬೇಕು ಅನ್ನುವಂಥದ್ದನ್ನ ನಾವ್ಯಾರು ಕೂಡ ಮರೆಯುವಂಗಿಲ್ಲ. ಅದನ್ನ ನಾವು ಕಲ್ಕೋಬೇಕಾಗ್ತದೆ. ಕಲ್ಕೊಂತ ಹೋದಂಗೆಲ್ಲ ನಮ್ಗೆ ಬಳ್ಕೊಂತ ಹೋಗ್ತದೆ, ಇಲ್ಲ ತಂದ್ರೆ ಏನಾಗಂಗಿಲ್ಲ. ಹಾಗಾಗಿ ಸೇವೆ ಬಗ್ಗೆ ಭಾಳಷ್ಟು ವಿಚಾರ ಮಾಡಬೇಕು. ಅಜ್ಜವ್ರ ಪಟ್ಟಾಧಿಕಾರದೊಳಗೆ ಅಂಥದ್ದೊಂದು ದೊಡ್ಡ ಸೇವೆ ಮಾಡಿದ್ರೆ ಅಂತ ತಿಳ್ಕೊಂಡು ನಾಡಿನ ತುಂಬ ಅಂಥದ್ದೊಂದು ದೊಡ್ಡ ಸುದ್ದಿ ಆಯಿತು. ಸುದ್ದಿ ಆಗ್ಬೇಕಂದ್ರೆ ಸೇವೆ ಇದ್ರೆ ಮಾತ್ರ ಸುದ್ದಿ ಆಗ್ತದೆ ಹೊರತಾಗಿ ಸೇವೆ ಅನ್ನುವಂಥದ್ದು ಸುದ್ದಿಗಾಗಿ ಮಾಡುವಂಥದ್ದಲ್ಲ, ಮನಸ್ಸಿನ ಶುದ್ಧತೆಗಾಗಿ ಸೇವೆಯನ್ನು ಮಾಡಬೇಕನ್ನುವಂಥದ್ದನ್ನು ಈ ಸಂದರ್ಭದೊಳಗೆ ಹೇಳ್ತಾ ಆ ಒಂದು ಮುಳುಗುಂದದ ಬಾಲಲೀಲ ಮಹಂತ ಶಿವಯೋಗಿಗಳು ಹೇಳ್ತಾರೆ, ಸಂಸಾರದಿಂದ ಸದ್ಗತಿ ಉಂಟು ಕೇಳ್ಮಗನೇ, ಬಸವಾದಿ ಪ್ರಮತರಿಗೆ ಇದ್ದಿಲ್ಲವೇ. ಎಲ್ಲ ಶರಣರು ಸಂಸಾರವನ್ನು ಮಾಡದವರೇ, ಸಂಸಾರದೊಳಗಿದ್ದವರೇ, ದಾಂಪತ್ಯದಾಗ ಇದ್ದವರೇ. ಬಹುತೇಕ ಅವ್ರ ಸಂಸಾರ ಹೇಗಿತ್ತು, ನಮ್ಮ ಸಂಸಾರ ಹೇಗದಾವ. ನಮ್ಮ ಸಂಸಾರ ಎಷ್ಟು ಮೆಟ್ಟಿಗೆ ಬಂದು ನಿಂತಾವ. ಇವತ್ತು ಈ ಸಂಸಾರದೊಳಗೆ ನಾವೆಲ್ಲ ವಿಚಾರ ಮಾಡ್ಕೊಳ್ಬೇಕು. ಬಹುತೇಕ ಕೋರ್ಟಿನೊಳಗೆ ಡೈವರ್ಸ್ ಕೇಸನ್ನ ತಗೊಂಡು ಹೋಗಿ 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 ಕೋರ್ಟ್ನವರು ಸಹಿತ ಪ್ರತ್ಯೇಕ ಒಂದು ಕೋರ್ಟ ಮಾಡಿ ಇಟ್ಬಿಟ್ಟಾರೆ. ಎದಕ್ಕೆ? ಡೈವರ್ಸ್ ಕೇಸ್ ಏನದವಲ್ಲ, ಇವನು ಹುಟ್ಟು ನಮ್ದ್ರಾಗ ತೊಗೊಂಬಂದ್ರೆ ಬಗೆಹರ್ಸಕ್ಕಾಗಂಗಿಲ್ಲ ಅಂತ ಅದಕ್ಕೊಂದು ಸಪ್ರೇಟ್ ಕೋರ್ಟ ಮಾಡ್ಯಾರ. ಅಲ್ಲೇ ಹೋಗ್ಬೇಕು ಅವ್ರು, ಅಲ್ಲೇ ಹೋಗಿ ಡೈವರ್ಸ್ ತಗೋಬೇಕು. ಯಾರು ಕೂಡಿ ಬಾಳ್ಬೇಕಾಗ್ತಿತ್ತು, ಯಾರು ಕೂಡಿ ಬಾಳ್ಬೇಕಾಗಿತ್ತು, ಯಾರು ಕೂಡಿ ಇರಬೇಕಾಗಿತ್ತು, ಅವರು ಯಾವ ಕಾಲಕ್ಕಾಗಿ ಯಾರು ನಮ್ಮ ದೇಶದೊಳಗೊಂದು ಪರಂಪರೆ ಐತಿ. ಒಮ್ಮೆ ನನ್ನ ಗಂಡ ಕೈ ಹಿಡ್ದಾನಂದ್ರೆ, ಒಮ್ಮೆ ಹೆಂಡತಿ ಕೈ ಹಿಡ್ದಾಳ ಅಂತಂದ್ರೆ 7 ಸಪ್ತಪದಿಯನ್ನು ತುಳಿಸಿ ಲಗ್ನ ಮಾಡ್ತಾರೆ. ಇಷ್ಟೆಲ್ಲ ಮಾಡುವಂಥವ್ರು ವಿಚಾರ ಮಾಡ್ಕೋಬೇಕು. ನಾವೇನು ತಿಳ್ಕೊಬೇಕು ಅಂದ್ರೆ, 7 ಹೆಜ್ಜೆಯನ್ನ ಆತನ ಕುಟಾಗ ನಾ ಹಾಕಿನ ಅಂದ್ರೆ ಒಂದು ಜನ್ಮಕ್ಕಲ್ಲ, ಏಳೇಳು ಜನ್ಮಕ್ಕೂ ಅವನ ನನ್ನ ಗಂಡ, ಅವನ ನನ್ನ ಹೆಂಡತಿ ಅಂತ ಬದುಕುವಂತ ದೊಡ್ಡ ಪರಂಪರೆಯ ದೇಶದೊಳಗೆ ಹುಟ್ಟಿದವ್ರು ನಾವೆಲ್ಲ.